ವೀಕ್ಷಕರೇ, ಬ್ಲೌಸ್ನ ಲೆಂತು 14.5. ಮೊದಲಿಗೆ ಒಂದು ನೇರಾಗಿರೆ ಹೇಳ್ಕೊಳ್ಳೋಣ. ಇದು ವೇಸ್ಟ್ ಲೈನು. ಬ್ಲೌಸ್ ಲೆಂತು 14.5. ಗ್ರಾಹಕರ ಎತ್ತರ 6 ಅಡಿ ಎತ್ತರ, ಅದರಿಂದ ಬ್ಲೌಸ್ ಲೆಂತು 14.5. ಶೋಲ್ಡರು 14.5, ಅಂದರೆ 7 ಕಾಲು ಅರ್ಧ. ಹೈಟು 6 ಅಡಿ, ಚೆಸ್ಟು 33, ಬಸ್ಟ್ ರೌಂಡು 33, ಅಂಡರ್ ಬಸ್ಟು 28. ಬನ್ನಿ, ಈ ಒಂದು ಅಳತೆಗೆ ಬ್ಲೌಸ್ನ ಇವತ್ತು ಕಟ್ ಮಾಡ್ತಾ ಇದ್ದೀವಿ. ಮೊದಲಿಗೆ ಬ್ಯಾಕ್ ನೆಕ್ ಡೀಪ್ ಬಂದ್ಬಿಟ್ಟು ಕೆಳಗಿಂದ 4 ಇಂಚು, ವೇಸ್ಟ್ ಅಂಡರ್ ಬಸ್ಟು 28, ಅದರ ನಾಲ್ಕನೇ ಒಂದು ಭಾಗ 7, ಮುಕ್ಕಾಲು ಇಂಚು ಡಾಟು, ಮುಕ್ಕಾಲು ಇಂಚು ಡಾಟು. ಫ್ರಂಟಲ್ಲಿ ನಾಲ್ಕನೇ ಒಂದು ಭಾಗ ಮಾಡೋದಲ್ಲ, ವೇಸ್ಟು 13 ಇಂಚು ಮಾಡಾಕ್ತೀನಿ, 6.5 6.5. ಅದರಲ್ಲಿ ಎಕ್ಸ್ಟ್ರಾ ಇಲ್ಲಿ ಅರ್ಧ ಸೇರಿಸ್ಕೋತೀನಿ. 7.5 ಬ್ಯಾಕಲ್ಲಿ, ಫ್ರಂಟಲ್ಲಿ 6.5, ಅಲ್ಲಿಗೆ 28 ಆಗುತ್ತೆ. ವೀಕ್ಷಕರೇ, ಇಲ್ಲಿ 7.5 ಮುಕ್ಕಾಲು ಇಂಚು ಡಾಟು ಮಡಗಿದ್ದೀನಿ. ನೆಕ್ ಡೀಪು 10.5 ಬರುತ್ತೆ. ನೆಕ್ ವಿಡ್ತ್ ಬಂದ್ಬಿಟ್ಟು 3 ಇಂಚು, ಶೋಲ್ಡರ್ ವಿಡ್ತು 2.5, ನೆಕ್ ವಿಡ್ತು 3 ಇಂಚು, ಶೋಲ್ಡರ್ ವಿಡ್ತು 2.5, ಇಲ್ಲಿ 2.5. ಶೋಲ್ಡರ್ ಬಿಡ್ತು 2.5 ಇದೆ, ಇಲ್ಲೂ 2.5. ಶೋಲ್ಡ್ರಿಂದ ಹಾರ್ಮೋಲ್ ಡೌನು 5.5.
ಚೆಸ್ಟು 33, ನಾಲ್ಕನೇ ಒಂದು ಭಾಗ 8 ಕಾಲು, 8 ಕಾಲು ಫಸ್ಟು ಮಾರ್ಕಿಂಗ್ ಮಾಡೋಣ. ನಮಗೆ ಹಾರ್ಮೋಲು 15, ಅರ್ಧ 7.5. ಆರ್ಮೋಲ್ ಮಾರ್ಕಿಂಗ್ ಮಾಡಿಬಿಟ್ಟು ಚೆಕ್ ಮಾಡೋಣ. 7 ಕಾಲು ಒಂದು ಪುಳ್ಳಿ ಬರ್ತಾ ಇದೆ. 7.5 ಆರ್ಮೋಲು ಬರ್ತಾ ಇದೆ. ಆರ್ಮೋಲು 15. ಈ ಪಾಯಿಂಟು ಈ ಪಾಯಿಂಟು ಸೇರಿಸ್ಬಿಡೋಣ. ಮುಕ್ಕಾಲು ಇಂಚು 2 ಡಾಟ್, ಸೈಡ್ ಮಾರ್ಜಿನ್ನು 1-2 ಇಂಚು. ವೀಕ್ಷಕರೇ, ಇದಾಗಿತ್ತು ಬ್ಯಾಕ್. ನೆಕ್ ವಿಡ್ತು 3 ಇಂಚು, ಶೋಲ್ಡರ್ ವಿಡ್ತು 2.5, ಇಲ್ಲಿ ನೆಕ್ ವಿಡ್ತು 2.5 ಮಡಗಿದ್ದೀನಿ. ಈ ರೀತಿ ಬ್ಯಾಕ್ನ ನಾವು ಮಾರ್ಕಿಂಗ್ ಮಾಡ್ಕೋಬೇಕು. ಈ ಡಾಟ್ ಹಿಡಿದ ಮೇಲೆ ಶೇಪು ಇದರ ಸ್ಟಿಚಿಂಗ್ ವಿಡಿಯೋ ಹಾಕ್ತೀನಿ. ಆಗ ಬ್ಯಾಕು ನಾವು ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು ಅಂತ ನಿಮಗೆ ತೋರಿಸ್ತೀನಿ. ಈಗ ಇದನ್ನು ಕಟ್ ಮಾಡ್ತೀನಿ. ಶೋಲ್ಡ್ರಲ್ಲಿ 1 ಸೆಂಟಿಮೀಟ್ರು, ಆರ್ಮೋಲಲ್ಲಿ 1 ಸೆಂಟಿಮೀಟ್ರು, ವೇಸ್ಟಲ್ಲಿ 1 ಸೆಂಟಿಮೀಟ್ರ್ ಬಿಟ್ಟು ಬ್ಯಾಕ್ನ ಕಟ್ ಮಾಡ್ತೀನಿ.